ಮನುಷ್ಯನು ಮನುಷ್ಯನಾಗಿ ಈ ಭೂಮಿಯ ಮೇಲೆ ಹೇಗೆ ಬದುಕಿ ಬಾಳಬೇಕೆಂಬ ನೈಜ ಮಾನವೀಯ ಮೌಲ್ಯವನ್ನು ಇಡೀ ಜಗತ್ತಿಗೆ ಕಲಿಸಿಕೊಟ್ಟಿರ್ತಕ್ಕಂಥ ಜಗಜ್ಯೋತಿ ಅಣ್ಣ ಬಸವಣ್ಣನವರು ನಡೆದಾಡಿರ್ತಕ್ಕಂಥ ಪವಿತ್ರ ಪಾವನ ಪುಣ್ಯಭೂಮಿ ಇದು. ಇಡೀ ಅವಳಿ ಜಿಲ್ಲೆಯಲ್ಲೇ ಶೈಕ್ಷಣಿಕ ಕ್ರಾಂತಿಯನ್ನು ಉಂಟು ಮಾಡಿರ್ತಕ್ಕಂಥ ಬಂತನಾಳದ ಪರಮ ಪೂಜ್ಯ ಶ್ರೀ ಸಂಗನ ಬಸವ ಶಿವಯೋಗಿಗಳಂತ ಪುಣ್ಯಾತ್ಮರು ನಡೆದಾಡಿರ್ತಕ್ಕಂಥ ಪವಿತ್ರ ಪಾವನ ಪುಣ್ಯಭೂಮಿ ಇದು. ಇಡೀ ಜಗತ್ತಿಗೆ ಜ್ಞಾನದ ಸಾರವನ್ನು ಉಣಬಡಿಸಿರ್ತಕ್ಕಂಥ VIJAYAPURA ಜ್ಞಾನ ಯೋಗಾಶ್ರಮದ ಪರಮ ಪೂಜ್ಯ ಲಿಂಗೈಕ್ಯ ಶ್ರೀ ಸಿದ್ದೇಶ್ವರ ಶ್ರೀಗಳಂತ ಸಂತರು ನಡೆದಾಡಿರ್ತಕ್ಕಂಥ ಪವಿತ್ರ ಪಾವನ ಪುಣ್ಯಭೂಮಿ ಈ VIJAYAPURA ಜಿಲ್ಲೆ, ಈ uttarakarnataka, ಈ ಕರ್ನಾಟಕ ರಾಜ್ಯ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಇಂಥ ಪವಿತ್ರ ಪುಣ್ಯಭೂಮಿಯಲ್ಲಿ ಎಂತ ಕಾರ್ಯ ನಡೀಲಿಕ್ಕೆ ಹತ್ತಿದೆಪ್ಪ ಅಂತಂದ್ರ, ಜಾನಪದ ಮೂಲ ಜಾನಪದ ಸಾಹಿತ್ಯಕ್ಕೆ ಮಸಿ ಬೆಳೆಯುವಂತ ಕಾರ್ಯ ಇವತ್ತಿನ ದಿನ ನಡೀತಾ ಇದೆ. ಈ ಅಶ್ಲೀಲ ಜಾನಪದವನ್ನ ಹಾಡುವುದರ ಮೂಲಕ ಈ ಕೆಲವೊಂದು ಬಂದಿರತಕ್ಕಂತ ಯುವ ಕಲಾವಿದರು ಅಶ್ಲೀಲ ಜಾನಪದವನ್ನು ಹಾಡುವುದರ ಮೂಲಕ ಈ ಜಾನಪದಕ್ಕೆ ಕೆಟ್ಟ ಹೆಸರನ್ನು ಮಸಿ ಬೀಳ್ತಕ್ಕಂತ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಜಾನಪದ ಅಂದ್ರೆ ಏನು? ಜಾನಪದ ಅಂದ್ರೇನೆ ನಮ್ಮ ಹಿಂದಿಕ್ಕಿನ ಪ್ರಾಚೀನ ಕಾಲದಲ್ಲಿ ಮೌಖಿಕವಾಗಿ ಅಂದ್ರೆ ಬಾಯಿಯಿಂದ ಬಾಯಿಂದ ಬಂದಿರತಕ್ಕಂತ ಪದಗಳು ಅವು. ಜಾನಪದ ಅಂದ್ರೆ ಸುಗ್ಗಿ ಮಾಡುವತಕ್ಕಂತ ಕಾಲದಲ್ಲಿ ಆಗಿರಬಹುದು, ಇನ್ನಿತರೆ ಈಗ ತಾಯಿ ಮಗಳಿಗೆ ತವರು ಮನೆಗೆ ಕಳಿಸ್ತಿರ್ತಕ್ಕಂಥ ಸಂದರ್ಭದಲ್ಲಿ ಆಗಿರಬಹುದು, ಗಂಡನ ಮನೆಗೆ ಕಳಿಸ್ತಿರ್ತಕ್ಕಂಥ ಸಂದರ್ಭದಲ್ಲಿ ಆಗಿದ್ದು, ಇನ್ಯಾತರ ಸಂದರ್ಭದಲ್ಲಿ ಸುಸಂಸ್ಕೃತವಾಗಿರ್ತಕ್ಕಂಥ ಸಭ್ಯರು ಹಾಡಿರ್ತಕ್ಕಂಥ ಪ್ರಾಚೀನ ಕಾಲದ ಆ ಭಾಷೆ ಅದು ಜಾನಪದ ಒಂದು ಗಟ್ಟಿಯಾಗಿರ್ತಕ್ಕಂಥ ಒಂದು ಸಾಹಿತ್ಯವಾಗಿದೆ. ಜಾನಪದ ಈಗ ತಾಯಿ ತನ್ನ ಮಗಳನ್ನ ತವರು ಮನೆಗೆ ಕಳಿಸ್ತಿರ್ತಕ್ಕಂಥ ಸಂದರ್ಭದಲ್ಲಿ ಹಾಡ್ತಾಳೆ. ಹಾಲುಂಡ ತವರಿಗೆ ಏನೆಂದು ಹಾಡಲಿ, ಹೊಳೆದಂಡಿಲಿರುವ ಕರಕಿಯ ಕುಡಿಯಂಗ ಹಬ್ಬಲೆಯವರ ರಸಬಳ್ಳಿ. ಇದರಲ್ಲಿ ಎಷ್ಟು ಅರ್ಥ ಇದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಇನ್ನೊಂದ್ ಕಡೆ ಹೇಳ್ತಾಳೆ, ಕಾಶಿಗೆ ಹೋಗಲಾಕ ಏಸೊಂದು ದಿನ ಬೇಕ, ತಾಸೊತ್ತಿನ ದಾರಿ ತವರೂರ, ತಾಸೊತ್ತಿನ ದಾರಿ ತವರೂರ ನಡು ಮಣಿಯಾಗ ಕುಂತಾಳ ಕಾಶಿನನ ಹಡೆದವ್ವ ಅಂತೇಳಿ ಹಾಡ್ತಾರ. ಅದೇ ತರನಾಗಿ ಮಕ್ಕಳಿಗೆ ಈಗ ಗಂಡ ಹೇಳ್ತಾನೆ, ಗಂಡ ಹೆಂಡತಿ ಮೇಲೆ ಸಿಟ್ಟಾದಾಗ ಯಾವ ತರನಾಗಿ ವರ್ಣಿಸಿ ಹೇಳ್ತಾನಪ್ಪ ಅಂದ್ರ ಹಿಂದಕಿನ ಕಾಲದ ಜಾನಪದ, ಮಡದೀನ ಬಡದಾನ ಮಣದಾಗ ಮರಿಗ್ಯಾನ, ಒಳಗ್ ಹೋಗಿ ಶರಗ ಹಿಡಿಯುತ್ತ ಕೇಳ್ಯಾನ, ನಾ ಹೆಚ್ಚು ನಿನ್ನ ತವರ ಹೆಚ್ಚು ಅಂತೇಳಿ. ಇಂಥ ಅರ್ಥಗರ್ಭಿತವಾಗಿರ್ತಕ್ಕಂಥ ಪದಗಳು. ಅದೇ ಮಕ್ಕಳನ್ನ ತಾಯಿ ಲಾಲನೆ ಪೋಷಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಹೇಳ್ತಾಳೆ ಜಾನಪದ ಶೈಲಿಯಲ್ಲಿ, ಆಡಿಬಾಯನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿ ನೀರು ತಕ್ಕೊಂಡು ಬಂಗಾರದ ಮಾರಿ ತೊಳೆದೇನ. ಎಂತ ಹಾಡುಗಳು ಅರ್ಥಗಳು. ಅತ್ತರೆ ಅಳಲೆವ್ವ ಈ ಕೂಸು ನನಗಿರಲಿ, ಕೆಟ್ಟರೆ ಕೆಡಲಿ ಮೆನಕೆಲಸ, ಬಸವಣ್ಣನಂತ 100 ಮಕ್ಕಳು ಮನೆಯಲ್ಲಿರಲಿ ಅಂತಕ್ಕಂಥ ಜಾನಪದ ಗಟ್ಟಿ ಸಾಹಿತ್ಯ ಇದು ನಮ್ಮ ಜಾನಪದ. ಇಂಥ ಜಾನಪದ ಸಾಹಿತ್ಯವನ್ನು ಉಳಿಸಿ ಬೆಳೆಸುವಂತ ಕಾರ್ಯವನ್ನ ಇವತ್ತಿನ ದಿನ ನಾವೆಲ್ಲರೂ ಸೇರಿ ಮಾಡಬೇಕು. ಯಾಕಂದ್ರೆ ಅಶ್ಲೀಲ ಸಾಹಿತ್ಯವನ್ನ ನಿಷೇಧ ಮಾಡಬೇಕು, ಅಶ್ಲೀಲ ಜಾನಪದವನ್ನ ನಿಷೇಧ ಮಾಡ್ಬೇಕಂತಕ್ಕಂತ ಕಾರ್ಯವನ್ನು ಇವತ್ತಿನ ದಿನ ಉತ್ತರ ಕರ್ನಾಟಕದ ಜಾನಪದ ಕಲಾವಿದರು ಹಾಗೂ ಶಕ್ತಿ ಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತಿನ ದಿನ ಈ ಮಾಧ್ಯಮ ಗೋಷ್ಠಿಯ ಮುಖಾಂತರ ಆ ಅಶ್ಲೀಲ ಜಾನಪದವನ್ನು ಹಾಡ್ತಕ್ಕಂತ ಹಾಡುಗಾರರಿಗೆ ಎಚ್ಚರಿಕೆ ಸಂದೇಶವನ್ನ ನೀಡುವುದರ ಮುಖಾಂತರ ಅವರಿಗೆ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿರುವುದು ತೀವ್ರ ಸ್ವಾಗತಾರ್ಹ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಈ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ಮೊಟ್ಟ ಮೊದಲನೇದಾಗಿ ನಾನು ಈ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಒಂದು ಮಾತನ್ನು ಹೇಳ್ತೀನಿ. ಆ ಅಶ್ಲೀಲ ಜಾನಪದವನ್ನು ಹಾಡೋರಿಗೆ ಜಾತ್ರೆಯಾಗ ಮತ್ತ ಆಮೇಲೆ ಆ ದೇವಸ್ಥಾನದ ಮುಂದೆ ನಿಂತ ಕೇಸಿಂದ ಹಾಡ್ಸಕತ್ತೀರಿ ನೀವು. ಈ ತರ ಹಾಡ್ಸೋದ್ರಿಂದ ನೀವು ದೇವ್ರಿಗೆ ಯಾವ ಭಕ್ತಿ ಕೊಡಕತ್ತೀರಿ? ನೀವು ನಿಮ್ಮ ಮೇಲೆ ಯಾವ ಭಕ್ತಿ ಇಟ್ಟು ಕೇಸಿಂದ ದೇವ್ರಿಗೆ ಇದು ಮಾಡ್ತೀರಿ ನೀವು? ಇಂಥ ಬಂದ್ ಕೇಸಿಂದ ಇಂಥ ಅಶ್ಲೀಲ ಜಾನಪದ ಹಾಡಿದ್ರೆ ದೇವ್ರು ನಮ್ಗೆ ಒಲಿ ಅಂದ್ರೆ ಅವ ಹೆಂಗ್ ಒಲಿತಾನ? ಒಂದ್ ಕಡೆ ಹೇಳ್ತಾರೆ ಬಸವಣ್ಣನವರು, ತನ್ನನ್ನು ತಾನರಿತು ತಾನಾರೆಂದು ತಿಳಿದೊಡೆ ತಾನೇ ದೇವ ನೋಡ ಆ ಪ್ರಮಾಣ ಕೂಡಲ ಸಂಗಮ ದೇವ ಅಂತ. ಮೊದಲು ನಮ್ಮನ್ನು ನಾವು ಅರಿತಬೇಕು, ಅಂತವ್ರನ್ನ ಕಳ್ಸೋದು ನಾವು ಬಿಡ್ಬೇಕು. ಇಂಥ ಒಂದು ಅಶ್ಲೀಲ ಜಾನಪದ ಸಾಹಿತ್ಯ ಹೆಂಗಪ್ಪ ಅಂತಂದ್ರ ಒಂಥರ ಡ್ರಗ್ಸ್ ಇದ್ದಂಗಿದೆ. ಯಾಕಪ್ಪ ಅಂದ್ರೆ ಚಿಕ್ಕ ಚಿಕ್ಕ ಮಕ್ಳದಾರ ಮೊದಲು ಅರ್ಥ ಮಾಡ್ಕೊರಿ, ನಾವು ಕಳ್ಸವ್ರ ಅವ್ರಿಗೆ, ಅವ್ರು ಬಂದ್ ಹಾಡ್ತಾರ ಬಿಡ್ರಿ ಹೆಂಗೆ ಅವ್ರ. ಆದ್ರ ನಾವು ಸಮಾಜದ ಅರ್ಥ ಮಾಡ್ಕೋಬೇಕು ಈ ಮಾತನ್ನ. ಯಾಕಪ್ಪ ಅಂತಂದ್ರ ಅಂತವ್ರನ್ನ ಕರೆಸಿ ನಾವು ಇಲ್ಲಿ ಹಾಡ ಹಾಡ್ಸೋದ್ರಿಂದ ನಮ್ ನಮ್ ಚಿಕ್ಕ ಮಕ್ಕಳು ಬೆಳೆಯುವಂತ ಮಕ್ಕಳ ಭವಿಷ್ಯಕ್ಕೆ ನಾವೇ ಮಾರಕ ಹಾಕ್ತೇವ್. ಆ ಮಕ್ಕಳಿಗೆ ಅಂತ ಸಾಹಿತ್ಯ ತಲೆಯಾಗ ಹೋತ್ಪ ಅಂತಂದ್ರ ಏನ್ ಮಾಡ್ತಾರೆ? ಚಿಕ್ಕ ಚಿಕ್ಕ ಮಕ್ಕಳ ಟ್ರ್ಯಾಕ್ಟರ್ದಾಗ ದೊಡ್ಡ ದೊಡ್ಡ ಜಾನಪದ ಅಶ್ಲೀಲ ಹಚ್ಕೋತ ಹೋಗ್ಬಿಡುದು. ಆಮೇಲೆ ಆ ಸಾಲಿ ಕಲದ್ ಬಿಟ್ಟು ಕೇಸಿಂದ ಒಟ್ಟು ಹುಡುಗರ ಟ್ರ್ಯಾಕ್ಟರ್ ಗಂಟು ಬಿದ್ದ ಕೇಸಿಂದ ಅವು ಅಶ್ಲೀಲ ಜಾನಪದ ಅಂತ ಇವತ್ತು ಶಿಕ್ಷಣಕ್ಕೂ ಸಹಿತ ಕೊರತೆ ಆಗಾಕತ್ತೈತಿ. ಅಂತ ಸಂದರ್ಭದಲ್ಲಿ ಈ ಮಾಧ್ಯಮದ ಮೂಲಕ ನಾನು ಇಷ್ಟೇ ವಿನಂತಿಯನ್ನು ಮಾಡ್ಕೋತೀನಿ, ಅಶ್ಲೀಲ ಜಾನಪದ ಹಾಡ್ತಕ್ಕಂತ ಎಲ್ಲ ಕಲಾವಿದರಿಗೆ ಈ ಮಾಧ್ಯಮದ ಮೂಲಕ ನೀವು ಎಚ್ಚರಿಕೆ ತಿಳ್ಕೊರಿ, ಏನಾರು ತಿಳ್ಕೊರಿ. ಇನ್ನೊಂದು ಬಾರಿಯಿಂದ ಅವೆಲ್ಲರೂ ಅಶ್ಲೀಲ ಜಾನಪದವನ್ನು ಹಾಡಿದ್ರೆ ನಾವೆಲ್ಲ ಪ್ರಗತಿಪರ ಸಂಘಟನೆಗಳು ಬಂದು ನಿಮಗೆ ಮುತ್ತಿಗೆ ಹಾಕಿ ಗೇರಾವ್ ಹಾಕ್ತೇವೆ ಅಂತಕ್ಕಂಥ ಮಾತನ್ನ ನಾನು ಈ ಮಾಧ್ಯಮದ ಮೂಲಕ ತಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ.